ಈ ಕಾರ್ಯಕ್ರಮದ ಕಂಪು ಎಲ್ಲೆಡೆ ಪಸರಿಸಲಿ ಎಂದು ಶುಭ ಹಾರೈಸುತ್ತಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ವಿದ್ಯುತ್ ಚಾಲನೆ ನೀಡಿರುವ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಜೋರಾದ ಚಪ್ಪಾಳೆ ಮುಖ್ಯ.
ಈ ಒಂದು ಮಹಿಳೆಯರಿಗಾಗಿ, ಮಹಿಳೆಯರಿಂದಲೇ ಮಹಿಳೆಯರಿಗೋಸ್ಕರ ಸಂಘಟಿತವಾದಂಥ ಈ ಒಂದು ಸಂಘಕ್ಕೆ ತಮ್ಮ ಮೊದಲಿನಿಂದಲೂ ಮಹಿಳೆಯರಿಗಾಗಿ ಗುಡುಗನ್ನು ಹಾಕ್ತಾ, ಮಹಿಳೆಯರಿಗೆ ಮೀಸಲಾತಿಯನ್ನು ದೊರಕಿಸಲಿಕ್ಕೆ, ಮಹಿಳೆಯರಿಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಂಥ ಮಹಾನ್ ವ್ಯಕ್ತಿಗಳು ಸನ್ಮಾನ್ಯ ಶ್ರೀಮತಿ ಮಾರ್ಗರೇಟ್ ಆಳ್ವಾ ಮೇಡಮ್ ಅವರು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಸಾಧನೆಗೆ, ಚಟುವಟಿಕೆಗೆ ವಯಸ್ಸು ಯಾವುದೇ ರೀತಿ ಅಡ್ಡಿ ಆಗದು. ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮೇಡಮ್, ನಮ್ಮ ಸಂಘಟನೆಗೆ ಒಂದು ಕಾರ್ಯಕ್ರಮಕ್ಕೆ ತಮಗೆ ಹೃತ್ಪೂರ್ವಕವಾದಂತಹ ಸ್ವಾಗತ. ಶ್ರೀ BK Hariprasad sir ಅವರು ನಮ್ಮ ಸಂಘಟನೆಗೆ ಬಂದಿದ್ದು ಬಹಳಷ್ಟು ಸಂತೋಷದಾಯಕ. ಅವರ ಕಾರ್ಯಕ್ರಮಕ್ಕೆ ಈ ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ಹೇಳಿ ಅವರಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ತಾ, ಪ್ರತಿಯೊಬ್ಬರ ಜೊತೆಗೆ ಮಾತನಾಡ್ತಾ ಸಂಘಟನೆಯ ಬಲವರ್ಧನೆಯನ್ನು ತುಂಬತಕ್ಕಂಥ, ಎಲ್ಲರೊಂದಿಗೂ ಬೆರೀತಕ್ಕಂಥ ಸರಳ ವ್ಯಕ್ತಿತ್ವದ ಸಹೋದರಿ ಶ್ರೀಮತಿ ಶೈಲಜಾ ಮೇಡಮ್ ಅವರು, ಸಾಧಕರೊಂದಿಗೆ ಬಂದಂಥ ಎಲ್ಲ ಅವರ ಅನುಯಾಯಿಗಳನ್ನ, ಜೊತೆಗೆ ಎಲ್ಲ ಹಿರಿಯರನ್ನ, ಅದೇ ರೀತಿಯಾಗಿ ಪ್ರತಿಯೊಬ್ಬರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ, ಈ ಕಾರ್ಯಕ್ರಮಕ್ಕೆ ಅತ್ಯಂತ ಹೆಚ್ಚು ಕಳೆಯನ್ನು ನೀಡಿದಂಥ ಕಾಲೇಜು ಶಿಕ್ಷಣ ವಿಭಾಗದ ಎಲ್ಲ ನನ್ನ ಮುದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಗೈತಾ ಇದ್ದೇನೆ. ಸಮಸ್ಯೆಗಳನ್ನು ಅಷ್ಟೇ ಸಹನ ಭಾವನೆಯಿಂದ ಆಲಿಸಿ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡ್ತಕ್ಕಂಥ ನಮ್ಮ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಯುವಕರಿಗಂತೂ ಕರ್ನಾಟಕ ರಾಜ್ಯದ ಎಲ್ಲ ಯುವಕರ ಕಣ್ಮಣಿಗಳು, ಯುವಕರ ಮಾರ್ಗದರ್ಶಕರು, ಯುವ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾದಂಥ
ಮಾಡಿ ಬದುಕಿಗೆ ಬೆಳಕಾಗುತ್ತಿರುವ ತಾವರೆಕೆರೆ ಶಿಕ್ಷಕಿ ಶ್ರೀಮತಿ ವೀಣಾರವರ ಯಶೋಗಾಥೆ ಆಧರಿಸಿದ ಕಿರುಚಿತ್ರ ವೀಣಾ ಟೀಚರ್. ಅಭಿನಂದನೆಗಳು. ಎಲ್ಲರೂ ನೋಡಿ ಪ್ರೋತ್ಸಾಹಿಸಬೇಕೆಂದು ಎಂಬ ದಂಪತಿ.
ಉದ್ಯೋಗಿಗಳು ಒಂದು ಕಡೆ, ರಾಷ್ಟ್ರವನ್ನ ಮತ್ತೊಂದು ಕಡೆ, ಕುಟುಂಬವನ್ನ ಕಟ್ಟುತ್ತಲೇ ಇರುತ್ತಾರೆ. ಮಹಿಳಾ ನೌಕರರ ಸರ್ವಾಂಗೀಣ ಬೆಳವಣಿಗೆಗೆ ಇದೊಂದು ಸಮಗ್ರ ವೇದಿಕೆ. ಗೌರಿಯ ಸಂಕಟ ಗಂಗಾಧರನಿಗೇನು ಗೊತ್ತು ಎನ್ನುವ ಮಾತು ನಮ್ಮ ಗ್ರಾಮೀಣರ ಬಾಯಲ್ಲಿ ಕೇಳಿರುತ್ತೇವೆ. ನಮ್ಮ ತೊಂದರೆಗಳನ್ನು ನಾವು ಹೇಳಿಕೊಳ್ಬೇಕು. ಅದಕ್ಕಾಗಿಯೇ ಇಂಥದೊಂದು ಮಹತ್ವಪೂರ್ಣ ವೇದಿಕೆಯ ಅಗತ್ಯವಿತ್ತು. ಈ ವೇದಿಕೆ ಯಾವ ಪುರುಷರನ್ನು ಕನಿಷ್ಠವಾಗಿ ನೋಡುವ ಉದ್ದೇಶವನ್ನು ಹೊಂದಿಲ್ಲ. ನಮ್ಮ ನಮ್ಮ ಜವಾಬ್ದಾರಿಗಳನ್ನು ಬೇರೆಯವರಿಗೆ ತಿಳಿಸುವ ನಾವು ಮಾಡುತ್ತಿರುವ ಸಣ್ಣದೊಂದು ಪ್ರಯತ್ನ ಇದು. ಈ ವೇದಿಕೆಯಲ್ಲಿ ಸ್ತ್ರೀ ಸಂವೇದನೆ ಉಳ್ಳ ಯಾವುದೇ ಪುರುಷರು ಭಾಗವಹಿಸಬಹುದು. ಶಿವಶಕ್ತಿಯರ ವೇದಿಕೆ ಇದು. ಈ ದೇಶದ ಮಹತ್ವದ ಶಕ್ತಿ ಸ್ವರೂಪಿಣಿಯರಾದ ಮಹಾಮಾತೆಯರ ಅಂಗಳವಿದು. ಮಹಿಳೆಯರ ಸಂಕಷ್ಟ, ತಲ್ಲಣ, ಸಂಭ್ರಮ, ಉಲ್ಲಾಸ, ಸರಿ, ಸಂತೋಷ, ಹೆದರಿಕೆ, ಬೇಸರಿಕೆ, ಸಿನಿಕತೆ, ಸೃಜನಶೀಲತೆ, ನೈತಿಕತೆ, ಕಷ್ಟ, ಸುಖ, ದೂರು, ದುಮ್ಮಾನ ಹೀಗೆ ಮುಂತಾದ ನೂರಾರು ಭಾವಗಳ ಸಂಚಲನವಿದು. ಮನೆಯ ಮಾನ ಮರ್ಯಾದೆ, ಕುಟುಂಬದ ಗೌರವವನ್ನು ಎತ್ತಿ ಹಿಡಿದಂತೆ ಸರ್ಕಾರದ ಘನತೆ ಗೌರವವನ್ನು ಎತ್ತಿ ಹಿಡಿಯುವುದು ನಮ್ಮ ಆದ್ಯ ಕರ್ತವ್ಯ. ಅಂತಹ ಪವಿತ್ರ ಕಾರ್ಯದಲ್ಲಿ ನಾವು ತೊಡಗಿದ್ದೇವೆ. ಆ ಹೆಮ್ಮೆ ನಮಗೆಲ್ಲರಿಗೂ ಆಗಲೇಬೇಕು. ಅದಕ್ಕಾಗಿ ಸಂಘಟಿತ ಪ್ರಯತ್ನ ಮಾಡುವುದರಲ್ಲಿ ತಪ್ಪೇನಿಲ್ಲ. ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರ ಸಂಘದ ವತಿಯಿಂದ ಭಾರತದ ಅಭಿವೃದ್ಧಿ ಪಥದಲ್ಲಿ ಸರ್ಕಾರಿ ಮಹಿಳಾ ನೌಕರರ ಕೊಡುಗೆಗಳು ಎಂಬ ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಸಂಘದ ವತಿಯಿಂದ ಆಯೋಜಿಸಲಾಗಿದೆ. ದೇಶದ ಪ್ರಗತಿಯಲ್ಲಿ ಮಹಿಳೆಯರ ಪಾತ್ರವನ್ನು ಎತ್ತಿ ಹಿಡಿಯುವುದು ಈ ವಿಚಾರ ಸಂಕಿರಣದ ಪ್ರಮುಖವಾದಂತಹ ಉದ್ದೇಶವಾಗಿದೆ. ಇಂದು ಮಹಿಳೆ ಎಲ್ಲ ಕ್ಷೇತ್ರವನ್ನು ಪ್ರತಿನಿಧಿಸಿ ಅನನ್ಯತೆಯಿಂದ ವೃತ್ತಿನಿರತಳಾಗಿ ದುಡಿಯುತ್ತಿದ್ದಾಳೆ. ತನ್ಮೂಲಕ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತಿದ್ದಾಳೆ. ಸಾರ್ವಜನಿಕ ಅಥವಾ ಖಾಸಗಿ ವಲಯಗಳ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಪೂರ್ಣ ಪ್ರಮಾಣದ ಮಾನವ ಸಂಪನ್ಮೂಲಲಾಗಿ ಪರಿಣಮಿಸಿದ್ದಾಳೆ. ಅವಳ ಸಾರ್ಥಕ ದುಡಿಮೆಯಿಂದಾಗಿ ರಾಷ್ಟ್ರವಿಂದು ಸುಭದ್ರತೆಯಿಂದ ಸಾಗುತ್ತಿದೆ. ಭಾರತದ ಅನನ್ಯತೆಗೆ ಈ ನೆಲದ ಮಹಿಳೆಯರ ದುಡಿಮೆಯು ಮಹತ್ವ ಕಾರಣವಾಗಿದೆ. ಪ್ರಾಗೈತಿಹಾಸಿಕ ಕಾಲಘಟ್ಟದಿಂದ ಇಂದಿನವರೆಗೂ ಮಹಿಳಾ ಶಕ್ತಿಯ ಸಮರ್ಥ ದುಡಿಮೆಯಿಂದಾಗಿ ಮನುಕುಲವು ಇಂತಹ ಸುಭದ್ರ ಸ್ಥಿತಿಯನ್ನು ತಲುಪಿದೆ ಎಂದು ಹೇಳಿದರೆ ಅದು ಆಶ್ಚರ್ಯದ ಸಂಗತಿ ಏನಲ್ಲ. ಮಹಿಳೆಗೆ ಕುಟುಂಬ, ಸಮುದಾಯ, ಸಮಾಜ, ರಾಷ್ಟ್ರ, ರಾಜ್ಯ ಹಾಗೂ ಮನುಕುಲದ ಜಗತ್ತುಗಳ ನಡುವೆ ಭೇದ ಭಾವವಿಲ್ಲ. ಈ ಎಲ್ಲವುಗಳನ್ನು ಅವಳು ಅಖಂಡವಾಗಿ ನೋಡುತ್ತಾಳೆ. ಈ ಎಲ್ಲ ವ್ಯವಸ್ಥೆಗಳ ಏಳಿಗೆಗಾಗಿ ತನ್ಮಯತೆಯಿಂದ ದುಡಿತಿದ್ದಾಳೆ. ಕೌಟುಂಬಿಕ ಸೇವೆಯಾಗಲಿ, ಸಮುದಾಯದ ಸೇವೆಯಾಗಲಿ, ಸಮಾಜ ಸೇವೆಯಾಗಲಿ, ರಾಜ್ಯ ಅಥವಾ ರಾಷ್ಟ್ರಗಳ ಸೇವೆಯಾಗಲಿ ಅವಳಿಗೆ ಎಂದೆಂದೂ ಹೊಸದಲ್ಲ. ಅವಳಿಗೆ ಎಲ್ಲ ಜವಾಬ್ದಾರಿಗಳು ತಾನಾಗಿಯೇ ಬಂದು ಬಿಟ್ಟಿದೆ. ಪ್ರತಿ ಮಹಿಳೆಯ ರಕ್ತದ ಕಣಕಣದಲ್ಲೂ ಸೇವೆಯ ಮನೋಭಾವ ಮುಡುಗಟ್ಟಿದೆ. ಇಂತಹ ಮಹಿಳೆಯರ ಸರ್ಕಾರಿ ಜವಾಬ್ದಾರಿಗಳನ್ನು ಕುರಿತು ಅನುಲಕ್ಷಿಸುವ, ಪರಾಮರ್ಶಿಸುವ, ಪರಿಚಯಿಸುವ, ವಿವರಿಸಿ ಹೇಳುವ, ವ್ಯಾಖ್ಯಾನಿಸುವ, ತಾತ್ವಿಕ ನೆಲೆಗಟ್ಟಿನಿಂದ ಪ್ರತಿಪಾದಿಸುವ ಸಾಧ್ಯತೆಗಳನ್ನು ಇಂದು ಪ್ರಸ್ತಾಪಿಸಬೇಕಾಗಿದೆ. ಅದರ ತುರ್ತು ಅನಿವಾರ್ಯತೆ ನಮ್ಮ ಸಮುದಾಯದ ಮುಂದಿದೆ. ಇದರಿಂದಾಗಿ ಮಹಿಳೆಯರಿಗೆ ಮತ್ತಷ್ಟು ಜವಾಬ್ದಾರಿ, ಕಾರ್ಯದಕ್ಷತೆ, ಕಾರ್ಯಕ್ಷಮತೆಗಳು ಒದಗಿ ಬರಲಿದೆ. ಈ ಹಿನ್ನೆಲೆಯಲ್ಲಿ ವಿಚಾರ ಸಂಕಿರಣದ ಮೂಲಕ ಮತ್ತಷ್ಟು ಮಹಿಳೆಯರಿಗೆ ಶಕ್ತಿ ತುಂಬುವಂತಹ ಪ್ರಯತ್ನ ಮಾಡುವುದಾಗಿದೆ. ಇದರ ಜೊತೆಗೆ ಇಂದು ಸರ್ಕಾರಿ ಸೇವೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನವಿದೆ. ಸಾಧನೆಯನ್ನು ದಾಖಲಿಸಿದಂತಹ ಹಲವು ಶೈಕ್ಷಣಿಕ ಸಂಸ್ಥೆಗಳಿಗೆ ಸನ್ಮಾನವಿದೆ. ನಮ್ಮ ಸಂಘದ ಜಿಲ್ಲಾ ಪದಾಧಿಕಾರಿಗಳಿಗೆ ನೇಮಕಾತಿಯ ಅಭಿನಂದನಾ ಪತ್ರ ವಿತರಣೆ, ವೀಣಾ ಟೀಚರ್ ಅವರ ಕಿರುಚಿತ್ರ ಬಿಡುಗಡೆ, ಸಂಕಲ್ಪ ಮತ್ತು ಪಾಕವಿಧಾನ ಪುಸ್ತಕಗಳ ಲೋಕಾರ್ಪಣೆ, ಈ ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿದ್ದೀವಿ.
ಇಂದು ರೂಪಿಸಲಾದ ಕಾರ್ಯಕ್ರಮಗಳು ಇವು. ಮಾತೃ ಸ್ವರೂಪಿಣಿಯಾದಂತಹ ಮಹಿಳೆಯರು ಮತ್ತು ಗಣ್ಯ ವ್ಯಕ್ತಿಗಳು ಈ ಸನ್ಮಾನವನ್ನು ನಡೆಸಿಕೊಡಲಿದ್ದಾರೆ.
ಎಲ್ಲರ ಪರಿಚಯ ಚೆನ್ನಾಗಿ ಮಾಡಿದ್ದಾರೆ ಮತ್ತು ತುಂಬ ಟೈಮ್ ಆಗಿದೆ. ಅದಕ್ಕೆ ವೇದಿಕೆ ಮೇಲೆ ಕೂತಿರುವ ನನ್ನ ಎಲ್ಲ ಪ್ರಿಯ ಸದಸ್ಯರು, ಭಾಷಣಗಳಾಗಿವೆ, ಆದಷ್ಟು ಮಾತು ಕೇಳಿದ್ದೀರಾ. ನಾನು ಇವತ್ತು ಇಲ್ಲಿ ನಮ್ಮ ರಾಜ್ಯದ ಸರ್ಕಾರಿ ಮಹಿಳಾ ನೌಕರರಿಗೆ ನನ್ನ ವಂದನೆಗಳನ್ನು ಅರ್ಪಿಸಲಿಕ್ಕೆ ಬಂದಿದ್ದೇನೆ. ನಿಮ್ಮ ಸಪೋರ್ಟ್ ಇದೆ ಅಂತ ಗೊತ್ತಾಯಿತು. ಗವರ್ಮೆಂಟ್ ಸರ್ವೆಂಟ್ಸಿನ ವಿಷಯ ಮಾತನಾಡುವುದಾದರೆ, they are a privileged class ಅಂತ ಹೇಳ್ತಾರೆ. ಒಂದ್ಸಲ ನೌಕರಿ ಸಿಕ್ಕಿದ ಮೇಲೆ ನಿಮಗೆ ಏನು ಕಷ್ಟ ಇಲ್ಲ. Permanent jobs, security, DA, medical benefits, housing ಮತ್ತು ಪೆನ್ಷನ್. ಯಾರ ಹತ್ರ ಕೇಳಿ, ನಮ್ಮ ಹತ್ರ ಬರ್ತಾರೆ, ಅಮ್ಮ ನಮಗೆ ಕೆಲಸ ಆಗಬೇಕಂತ. ಏನು ಕೆಲಸ ಆಗಬೇಕಪ್ಪ? ಎಲ್ಲಿಯಾದರೂ ಒಂದು ಸರ್ಕಾರಿ ಕೆಲಸ ಮಾಡಿಕೊಡಿ ಅಂತ. ಸಂಬಳ ಬೇರೆ ಕಡೆ ಹೆಚ್ಚು ಇದ್ರೂ ಅವರಿಗೆ ಬೇಡ. ಸರ್ಕಾರಿ ನೌಕರಿ ಸಿಕ್ಕಿದ್ರೆ, ನಮ್ಮಲ್ಲಿ ಒಂದು ಗಾದೆ ಇದೆ, ಸರ್ಕಾರಿ ನೌಕರಿ ಸಿಕ್ಕಿದ್ರೆ ಕೆಲಸ ಮಾಡಬೇಕಂತ ಇಲ್ಲ, ಆಮೇಲೆ ಸೆಕ್ಯೂರಿಟಿ ಬಂತು. ಆದ್ದರಿಂದ ಇವತ್ತು ಇಲ್ಲಿ ನನ್ನ ಹತ್ರ ಬಂದಿದ್ದರು ಡೆಲಿಗೇಷನ್ನಲ್ಲಿ ಮಹಿಳೆಯರು, ನಾವು ಗೌರ್ಮೆಂಟ್ ಸರ್ವೆಂಟ್ಸ್ ಅಮ್ಮ, ನಮಗೆ ತುಂಬ ಕಷ್ಟ ಇದೆ, ಪ್ರಾಬ್ಲಮ್ಸ್ ಇದೆ, ಅದನ್ನು ಫೋಕಸ್ ಮಾಡಲಿಕ್ಕೆ ನಮ್ಮ ಸಂಸ್ಥೆಯನ್ನು ಮಾಡ್ತಾ ಇದ್ದೀವಿ, ನೀವು ನಮಗೆ ಬಂದು ಸ್ವಲ್ಪ ಸಹಾಯ ಮಾಡಬೇಕು, ಅಡ್ವೈಸ್ ಕೊಡಬೇಕು ಅಂತ ಹೇಳಿದರು. ನಾನು 5 ವರ್ಷ ಕೇಂದ್ರದ ಸರ್ಕಾರದಲ್ಲಿ ಪರ್ಸನಲ್ ಮಿನಿಸ್ಟರ್ ಆಗಿದ್ದೆ. ಇಡೀ ದೇಶದ ಗವರ್ಮೆಂಟ್ ಸರ್ವೆಂಟ್ಸ್, ಪಬ್ಲಿಕ್ ಸೆಕ್ಟರ್ ಎಲ್ಲ ನೋಡ್ಕೊಳ್ತಾ ಇದ್ದೆ. Problems all over the country are the same. ಮಹಿಳೆಯರಿಗೆ ಮನೆ ನೋಡಬೇಕು, ಅವರು ಹೇಳಿದ ಹಾಗೆ ಎಲ್ಲ ಕುಟುಂಬದ ಕೆಲಸ ಆಗಬೇಕು, ಹಿರಿಯರನ್ನು ನೋಡ್ಕೊಳ್ಬೇಕು, ಮಕ್ಕಳನ್ನು ನೋಡಬೇಕು, ಅದೆಲ್ಲ ಮಾಡಿ ಕೆಲಸಕ್ಕೆ ಹೋಗಬೇಕು. ಆದರೆ ಅದು ಒಂದು ಭಾವನೆ ಇದೆ, women are more honest at their work ಅಂತ. ನಿಮಗೆ ಇವತ್ತು ಈ ಸಂಸ್ಥೆಯಿಂದ ಏನಾಗಬೇಕು? ನಿಮಗೆ ರಿಸರ್ವೇಷನ್ ಕರ್ನಾಟಕದಲ್ಲಿ 33% ಅಲ್ಲ, ವಿಮೆನ್ ರಿಸರ್ವೇಷನ್ ಸರ್ಕಾರಿ ನೌಕರಿಗಳಲ್ಲಿ 33% ಕೊಟ್ಟಿದ್ದಾರೆ. ನಿಮಗೆ ಆದಷ್ಟು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಮೆಟರ್ನಿಟಿ ಬೆನಿಫಿಟ್ಸ್ ಇದೆ, ಚೈಲ್ಡ್ ಕೇರ್ ಲೀವ್ ಇದೆ, ಮೆಟರ್ನಿಟಿ ಲೀವ್ ಇದೆ, ಎಲ್ಲ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ.
ರಾಷ್ಟ್ರದಲ್ಲಿ ಮಹಿಳೆಯರಿಗೆ ಶಿಕ್ಷಣದ ಅವಕಾಶವನ್ನು ಕಲಿಸಬೇಕು ಅಂತೇಳಿ ಪೂನಾದಲ್ಲಿ ಒಂದು ರಕ್ತರಹಿತ ಕ್ರಾಂತಿಯನ್ನು ಮಾಡಿ ನೀವೆಲ್ಲರೂ ಸಹ ಮಹಿಳೆಯರು ಇಲ್ಲೂ ಕೂತಿದ್ದೀರಿ, ಇಲ್ಲೂ ಕುಳಿತಿದ್ದೀರಿ. ಆದರೆ ಆ ಸಂಖ್ಯೆ ಸಾಲದು ಇನ್ನೂ ಕೂಡ. ಸ್ವತಂತ್ರ ಬಂದಾಗ ನಮಗೆ ಶಿಕ್ಷಣ ಇದ್ದಿದ್ದೇ 11%. ಸ್ವತಂತ್ರ ಬಂದ ನಂತರ ಈಗ 76%ವರೆಗೆ ಬಂದಿದೆ. ಸಾಕ್ಷರತೆ ಇದೆ. ಎಷ್ಟು ಜನ ಶಿಕ್ಷಿತರಾಗಿದ್ದಾರೆ ಅನ್ನೋದು ದೊಡ್ಡ ಪ್ರಶ್ನೆ. ಯಾಕಂದರೆ there is a difference between literacy and education. Literate ಆಗಿದ್ರೆ ಮಾತ್ರ ಎಜುಕೇಟೆಡ್ ಅಂತ ತಿಳ್ಕೊಳ್ಬೇಡಿ. ಈಗ ನಡೀತಾ ಇರ್ತಕ್ಕಂಥ ದೇಶದಲ್ಲಿ ಆಗ್ತಕ್ಕಂಥ ವಿಚಾರಗಳು ನೋಡಿದಾಗ ಮಹಿಳೆಯರ ಬಗ್ಗೆ ನಾವು ಮಾತಾಡುವಾಗ ಭಾಳಷ್ಟು ಭಾಷಣಗಳೆಲ್ಲ ಭಾಳ ಸ್ಟೇಜ್ ಮೇಲೆ ಭಾಳ ಚೆನ್ನಾಗಿ ಮಾತಾಡ್ತೀವಿ. ಕೆಲವರು ಸಂಸ್ಕೃತದಲ್ಲೂ ಹೇಳ್ಬಿಡ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯತೆ ರಮಂತೆ ತತ್ರ ದೇವತಾ ಅಂತೆಲ್ಲ ಹೇಳಿ. ಆದರೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನ ಯಾವ ರೀತಿ ತಡಿಬೇಕು ಅನ್ನೋದು ಯಾರೂ ಸಹ ಹೇಳ್ತಾ ಇಲ್ಲ. ಅದರ ಜೊತೆಗೆ ಮಹಿಳೆಯರು ಸರ್ಕಾರಿ ನೌಕರಿನಲ್ಲಿದ್ದಾಗ ಅವ್ರಿಗೆ ಅವಕಾಶಗಳು ಸಿಕ್ಕಿರೋದು ಸ್ವತಂತ್ರ ಬಂದ ನಂತರ. 1947ನೇ ಇಸ್ವಿನಲ್ಲಿ ಯಾರೋ ಸಂವಿಧಾನದ ವಿಚಾರವನ್ನು ಮಾರ್ಗರೆಟ್ ಹಾಲ್ ಅವರು ಮಾತಾಡೋ ಸಂದರ್ಭದಲ್ಲಿ ಹೇಳಿದರು, ಸಂವಿಧಾನ ಬಂದ ನಂತರ ನೀವು ಸಹ ಸಮಾನರು, ನೀವು ಸಹ ಈ ದೇಶದಲ್ಲಿ 50%, 50% ಭಾಗದಷ್ಟಿರ್ತಕ್ಕಂಥ ಜನಗಳು ನೀವು, ನಿಮಗೂ ಸಹ ಸಮಾನವಾದ ಅವಕಾಶಗಳು ಸಿಗಬೇಕು ಅಂತೇಳಿ ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು.
ಅನೇಕ ಕಡೆ. ಇದನ್ನು ನಾವು ತಡೆ ಹಿಡಿಯತಕ್ಕಂಥದ್ದನ್ನು ಮಾಡುವುದು ಒಂದು ಕಡೆ, ಮತ್ತು ಮಹಿಳೆಯರಿಗೆ ಈಗಾಗಲೇ ಅವ್ರು ಹೇಳಿದಾಗೆ ಅವರ ಒಂದು ಕೊಡುಗೆ ಕೊಡೋದಕ್ಕೆ ನಮ್ಮ ಕಡೆಯಿಂದ ಏನೇನು ಸಹಕಾರ ಕೊಡಬೇಕಾಗ್ತದೆ ಅದನ್ನು ಮಾಡೋದಕ್ಕೆ ನಮ್ಮ ಕಾನೂನುಗಳು, ನಮ್ಮ ನೀತಿಗಳು, ನಮ್ಮ ಕಚೇರಿಯಲ್ಲಿರುವಂಥ ವಾತಾವರಣ ಅದನ್ನು ನಾವು ಸರಿಯಾದ ರೀತಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅದು ಮಹಿಳೆಯರಿಗಿಂತ ಹೆಚ್ಚಾಗಿ ನಮ್ಮ ಪುರುಷರ ಜವಾಬ್ದಾರಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಇದು ನಮ್ಮ ಜವಾಬ್ದಾರಿ. ನಾವು ಕೇವಲ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ಟು ನಾವು ನಮ್ಮ ಮಹಿಳೆಯರಿಗೆ ಗೌರವಿಸಿದ್ವಿ ಅಂತ ಹೇಳಿದ್ರೆ ಅದು ಏನು ಮೀನಿಂಗ್ ಏನದ್ರಲ್ಲಿ? ಜೈ ಭುವನೇಶ್ವರಿ ಅಂತ ಹೇಳ್ಬಿಡ್ತೀವಿ, ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಡ್ತೀವಿ, ತಾಯಿಯ ಸ್ವರೂಪ ಅಂತ ಎಲ್ಲ ಹೇಳ್ತೀವಿ. ಆದರೆ ಹೇಳೋದೇ ಒಂದು, ಮಾಡೋದೇ ಇನ್ನೊಂದು. ಅದಾಗಬಾರ್ದು. ನಾವು ಏನು ಹೇಳ್ತೀವಿ ಆ ಒಂದು ಭಾವನೆಗೆ ಸಮತೋಲನ ಇರಬೇಕು, ಆ ಹೊಂದಾಣಿಕೆ ಇರಬೇಕು, ಆ ಕನೆಕ್ಷನ್ ಇರಬೇಕು. ಅದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಪುರುಷರು ಅಕ್ಸೆಪ್ಟ್ ಮಾಡ್ಕೋಬೇಕು, ಮಹಿಳೆಯರು ನಮಗಿಂತ ಏನೂ ಕಮ್ಮಿ ಇಲ್ಲ, ನಮಗಿಂತ ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ ಹೊರತು ನಮಗಿಂತ ಏನು ಕಮ್ಮಿ ಇಲ್ಲ ಅಂತ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಮೆಂಟಲಿ.
ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ನಾವು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ನಾವು ಇನ್ನೂ ಅನ್ಕೊಂಡಿದ್ದೀವಿ, ನಾವು ಹೇಳಿದ ಪ್ರಕಾರ ನಡ್ಕೋಬೇಕು, ನಾನು ಪುರುಷ, ನನ್ನ ಮಾತು ಕೇಳಬೇಕು. ಎಲ್ಲಿವರೆಗೂ ಅದಿರ್ತದೆ ಅಲ್ಲಿವರೆಗೂ ಈ ಸಮಸ್ಯೆಗಳು ಇರ್ತದೆ. ಸೊ ಅಧಿಕಾರಿಗಳು ಕೂಡ ಇದನ್ನೇ ಫೇಸ್ ಮಾಡ್ತಾರೆ. ಅಧಿಕಾರಿ ವರ್ಗದಲ್ಲೂ ಕೂಡ ಇದು ಇದ್ದೇ ಇದೆ. ಆದರೆ ಇವತ್ತು ಈ ಸಂಘದವರು ಮಾಡ್ತಾ ಇರೋ ಉದ್ದೇಶ, ಎಲ್ಲ ಮಹಿಳೆ ಅಧಿಕಾರಿಗಳು ಯಾರು ಕೂಡ ಹೆದರಬಾರ್ದು, ನಾವು ಒಗ್ಗಟ್ಟಾಗಿದ್ದೀವಿ. ಮಾರ್ಗಟ್ ಅವರು ಹೇಳಿದಾಗೆ ಒಗ್ಗಟ್ಟಾಗಿ ನಾವು ಒಂದಾಗಿ ಇರ್ತಕ್ಕಂಥದ್ದೇ ಒಂದು ಶಕ್ತಿ. ಇವತ್ತು ಆ ಶಕ್ತಿಯ ಪ್ರದರ್ಶನ ಇವತ್ತು ಈ ಸಂಘದ ಮುಖಾಂತರ ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮಗೆ ವಿಶೇಷವಾದಂಥ ಅಭಿನಂದನೆ. ಸಂಘದ ಮುಖಾಂತರ ನಮ್ಮ ಸರ್ಕಾರದ ಮಟ್ಟದಲ್ಲಿ ಅವರು ಕೊಡಲಿ, ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅದೆಲ್ಲವನ್ನು ಕೂಡ ಅದು ಕಾರ್ಯಗತ ಮಾಡ್ತಕ್ಕಂಥದ್ದಕ್ಕೆ ನಾನು ಕೂಡ ನಿಮ್ಮ ಪರವಾಗಿ ಹೇಳೋದಕ್ಕೆ ತಯಾರಾಗಿದ್ದೇನೆ. ಯಾಕಂದರೆ ನನ್ನ ಮನೆಯಲ್ಲೂ ಕೂಡ ಬರೀ ನನ್ನ ಸುತ್ತಮುತ್ತ ಇರೋರೆಲ್ಲ ಹೆಂಗಸ್ರೇನೆ. ನನ್ನ ಹೆಂಡತಿ, ನನ್ನ ಇಬ್ಬರು ಹೆಣ್ಮಕ್ಳಿದ್ದಾರೆ, ಗಂಡಸರೇ ಇಲ್ಲ ನನ್ನ ಸುತ್ತಮುತ್ತ. ವುಮೆನ್ ಓರಿಯೆಂಟೆಡ್ ಹೌಸ್ ಆಗ್ಬಿಟ್ಟಿದೆ ಮೇಡಮ್. ಆದ್ದರಿಂದ ನನಗೆ ಅವರ ಬೆಳವಣಿಗೆಗಳು ನಮ್ಗೆ ಎಷ್ಟು ಅರ್ಥ ಆಗ್ತದೆ. ನಮ್ಮ ಚಿಕ್ಕ ಮಕ್ಕಳು ಈಗ ಎಲ್ಲ ಬೆಳೆದು ಬಿಟ್ಟಿದ್ದಾರೆ. ಅವರು ನೋಡ್ತಾ ನೋಡ್ತಾ ನಮ್ಗೆ ಅವ್ರ ಸಮಸ್ಯೆಗಳು ನಮ್ಗೆ ಈಗ ಅರ್ಥ ಆಗ್ತದೆ, ಏನು ಸಮಸ್ಯೆಗಳಿದೆ ಅಂತ. ಸೊ ಅದರಿಂದ ನನಗೆ ಅವರ ಒಂದು ಆ ವಾತಾವರಣದಲ್ಲಿ ಇರೋದ್ರಿಂದ ನನಗೆ ಹೆಚ್ಚು ಒಂದು ಬಹುಶಃ ನನಗೆ ಅನಿಸುತ್ತೆ ಸ್ವಲ್ಪ ಅದ್ರ ಬಗ್ಗೆ ಒಂದು ಏನು ಹೇಳ್ತೀವಿ, ಎಂಪತಿಗೆ ಏನು ಸ್ವಲ್ಪ ಅದ ಕಳಕಳಿ ಅಲ್ಲ, ಸಹಾನುಭೂತಿ ಇದೆ. ಅನುಕಂಪನೂ ಹೇಳಲ್ಲ, ಅನುಕಂಪ ತಪ್ಪು
ಆಯಿತು ಎನ್ನುವರ ಮಧ್ಯೆ ಇವರು ಮಹಾತಾಯಿ ಆಗಿ ಹೆಸರನ್ನು ಮಾಡಿದ್ದಾರೆ. ಆಸ್ಕರ್ ಫರ್ನಾಂಡಿಸ್ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ಸಿನ ನಾಯಕರು ಆಸ್ಕರ್ ಫರ್ನಾಂಡಿಸ್ ಅವರ ಸೊಸೆ ಇವರು ಅನ್ನೋದು ಮತ್ತೊಂದು ಹೆಮ್ಮೆ ಅಂತ ನಾನು ಹೇಳ್ತಾ ಇದ್ದೇನೆ. ಇವರು ಧಾರವಾಡದಲ್ಲಿ ಮತ್ತೆ ಮದುವೆ ಆಗಲಿಲ್ಲ, 9ನೇ ವಯಸ್ಸಿನಲ್ಲಿ ಕಳ್ಕೊಂಡ್ರು, ಮತ್ತೆ ಮರು ಮದುವೆ ಆಗಲಿಲ್ಲ. ಅವರು ತಾವು ಕೂಡಿಟ್ಟಂತ ಹಣವನ್ನ, ತಂದೆಯಿಂದ ಬಂದಂತ ಹಣವನ್ನ, ಎಲ್ಲ ಹಣವನ್ನ 70 ಲಕ್ಷ ದತ್ತಿಯನ್ನು ಇಟ್ಟಿದ್ದಾರೆ. ನಿವೃತ್ತಿಯಾಗಿ 18 ವರ್ಷ ಕಳೆದರೂ ಕೂಡ ಮತ್ತೆ ಇವರು ಸರ್ಕಾರಿ ಶಾಲೆಗೆ ಹೋಗಿ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಾರೆ. ಇವರ ಅದೊಂದು ಹೆಮ್ಮೆ ಅಂತ ಹೇಳ್ತಾ ಇದ್ದೇನೆ. ಇವರಿಗೆ 80 ವಯಸ್ಸು. ಇವರ ಜೀವನ ಸುಖಮಯವಾಗಿರಲಿ, ಎಲ್ಲ ಗಣ್ಯರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ, ಲೂಸಿ ಅಮ್ಮ ಧಾರವಾಡದ ಅಕ್ಷರ ತಾಯಿ. ಧನ್ಯವಾದಗಳು.
ಚಪ್ಪಾಳೆ ಮುಖೇನ ನಾವು ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ಸಮಯ.